ಎಲ್ರಿಗೂ ನಮಸ್ಕಾರ. ಆ, ಕೃಷಿ ಪ್ರಧಾನ ದೇಶ ನಮ್ಮ ಭಾರತ. ಈ ಭಾರತ ದೇಶದಲ್ಲಿ ವರ್ಷದಿಂದ ವರ್ಷಕ್ಕೆ ರೈತರ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗ್ತಾ ಹೋಗ್ತಾನೆ ಇದೆ. ಇದನ್ನ ಕೇಳಿದ್ರೆ ನಮ್ಗೆಲ್ಲರಿಗೂ ಒಂಥರ ಮನಸ್ಸಲ್ಲಿ ಕಳವಳ, ಬೇಜಾರು, ನೋವು, ಹಿಂಸೆ ಕಾಡೋದಕ್ಕೆ ಶುರುವಾಗುತ್ತೆ. ಹೆಚ್ಚೆಚ್ಚು ವರದಿಗಳಾಗ್ತಾ ಇದೆ. ಯಾವಾಗ ಇದಕ್ಕೆಲ್ಲ ಕೊನೆ ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಇದಕ್ಕೆಲ್ಲ ಪರಿಹಾರ ಅಂತ ಯಾವಾಗ ಸಿಕ್ಕತ್ತೆ ಅಂತ ನಾವೆಲ್ಲರೂ ಮನಸ್ಸಲ್ಲಿ ಅಂದ್ಕೊಳ್ತಿರ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಆ, ಅನ್ನದಾತನ ಆತ್ಮಹತ್ಯೆ ಸಾವೇ ಒಂದೇ ಪರಿಹಾರ ಅಲ್ಲ ಎನ್ನುವಂತ ಒಂದು ಕಿರುಚಿತ್ರವನ್ನ ನಮ್ಮ ವಿಜಯವಾಣಿ ಪತ್ರಿಕೆಯ ವರದಿಗಾರರಾಗಿರ್ತಕ್ಕಂಥ ಮಲ್ಲು ಬೋಳನನವರು ಮಾಡಿದ್ದಾರೆ. ಒಂದು ವಿಶೇಷವಾದಂಥ ಚಿತ್ರ. ಇವರೇ ಕಥೆ ನಿರ್ದೇಶನ ಮಾಡಿದ್ದಾರೆ, ಚಿತ್ರಕಥೆ ಕೂಡ ಇವ್ರದೇ ಆಗಿದೆ. ಸೊ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಬರುವ ಗುರುವಾರದಂದು ಮೂಡಲಗಿ ಓಂ ಕ್ರಿಯೇಷನ್ ಸ್ಟುಡಿಯೋದಲ್ಲಿ ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದಾರೆ. ಕಿರುಚಿತ್ರ ಇದು. ಸೊ ರೈತರ ಬಗ್ಗೆ ಒಳ್ಳೊಳ್ಳೆ ರೀತಿಯಾದಂಥ ಸಂದೇಶಗಳೊಂದಿಗೆ ಈ ಸಿನಿಮಾದ ಬಿಡುಗಡೆ ನಡೀತಾ ಇದೆ. ಯಾರೆಲ್ಲ ಈ ಒಂದು ಸಿನಿಮಾದಲ್ಲಿ ಆ, ನಟನೆ ಮಾಡಿದ್ದೀರಾ ಅವರಿಗೆಲ್ಲರಿಗೂ ಕೂಡ ನಾನು ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ವಿಶೇಷವಾದ ಕಥಾ ಹಂದರವಿರುವಂತಹ ಸಿನಿಮಾ, ವಿಶೇಷವಾದ ಯೋಚನೆ ಯೋಜನೆ ಕೂಡ ಇದೆ ಈ ಸಿನಿಮಾದಲ್ಲಿ. ನಾವೆಲ್ಲರೂ ಕೂಡ ರೈತನ ಮಕ್ಕಳೇ. ಇವತ್ತಿನ ದಿನ ನಾವು ಒಂದೊಂದು ಹೊತ್ತಿನ ಊಟ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ರೈತ ಕಾರಣ ಅನ್ನುವಂಥ ವಿಚಾರ ನಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಸಾವೇ ಒಂದೇ ಪರಿಹಾರ ಅಲ್ಲ ಎನ್ನುವಂಥ ಟ್ಯಾಗ್ಲೈನ್ ಅನ್ನ ಇಟ್ಟು ಅನ್ನದಾತನ ಆತ್ಮಹತ್ಯೆ ಅಂತ ಒಂದು ವಿಶೇಷವಾದ ಕಿರುಚಿತ್ರ ಬಿಡುಗಡೆ ಆಗ್ತಾ ಇದೆ. ತಾವೆಲ್ಲರೂ ಕೂಡ ಬಂದು ಕೈ ಜೋಡಿಸಿ ಈ ಸಿನಿಮಾವನ್ನ ನೀವೆಲ್ಲರೂ ಕೂಡ ನೋಡಿ ಹಾರೈಸಿ ಅಂತ ಹೇಳಿ ಕೇಳ್ಕೊಳ್ತೀನಿ. Thank you so much.